ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಯ ಧರ್ಮಸ್ಯ ಸೃಜಾಮ್ಯಹಂ ತದಾತ್ಮನಾಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಈ ಕುತಂತ್ರ ಬುದ್ಧಿಯ ಕುಬೇರನ ಸಂಗತಿ ಕೇಳಿದರೆ ಕಾರ್ಕತ್ತಲೆಯ ಕಾರ್ಮೋಡಗಳು ಸಹ ಬೆಂಕಿಯ ಕಿಡಿಗಳನ್ನು ಉಗುಳುತ್ತವೆ. ಅಂಥದರಲ್ಲೇ ಈ ಕಲಿಯುಗದ ಕುಬೇರನ ಸಂಗತಿಯೇ ಬೇಡವೆಂದು ತಳ್ಳಿ ಹಾಕಿದ್ದಾನೆ ಆ ಬಡ ಭಿಕಾರಿ. ಏ ಚೈತ್ರ, ಸೌಂದರ್ಯದ ಅರಗಿಣಿಯಂತೆ ಅಂದವಾಗಿ ಜಗಮಗಿಸುತ್ತಿರುವ ಆ ನಿನ್ನ ರೂಪದ ಸೃಷ್ಟಿಗೆ ಈ ರಸಿಕನ ದೃಷ್ಟಿ ಬೇರೆ. ನಿನ್ನನ್ನು ಮನಸಾರೆ ಮುದ್ದಿಸಿ ನಂತರ ತೂಗಿ ನೋಡುವೆ ಈ ಬ್ರಹ್ಮಾಂಡವನ್ನು.
ಲೇ ಮೈಮಾಟದ ನಾಟ್ಯ ನಡಿಗೆಯ ನಾಟ್ಯ ಮಯೂರಿ, ಇಂದಲ್ಲ ನಾಳೆ ಈ ಸಿರಿವಂತ ಸಿಂಹಕ್ಕೆ ನೀನು ಬಲಿಯಾಗಲೇಬೇಕು. ನನ್ನ ಕೈಗೆ ಸಿಕ್ಕಾಗ ಸ್ವಚ್ಛಂದವಾಗಿ ರೆಕ್ಕೆ ಬಿಚ್ಚಿ ಹಾರಾಡುತ್ತಿರುವ ನಿನ್ನ ರೆಕ್ಕೆಯನ್ನು ಕತ್ತರಿಸಿ ಈ ಸಮುದ್ರನ ಅರಮನೆಯ ಮಂಚದ ಮೇಲೆ ಮಲಗಿಸಿ ನಿನ್ನ ಅಂದವಾದ ರೂಪರಾಶಿಯನ್ನು ಅನುಭವಿಸದೆ ಹೋದರೆ ನಾನು ಕಲಿಯುಗದ ಕುಬೇರ, ಸಮುದ್ರನೇ ಅಲ್ಲ.
ಲೇ ಕುಬೇರ, ನಮ್ ದಣಿಯರ್ ಬರೋ ದಾರಿಗೆ ಅಡ್ಡವಾಗಿ ನಿಂತ್ಕೊಂಡಿರಲ್ಲಿ ಸರಿ ಹತ್ಲಾಗೆ ದಾರಿ ಬಿಡು, ನಮ್ ದಣಿಯರ್ ಬರೋ ಟೈಮ್ ಆಯ್ತು.
ನನ್ನ ಮಗನೇ, ಏ ಬ್ರಹ್ಮನ ಹೆಸರು ಕೇಳಿದರೆ ಸುತ್ತ ಹತ್ತಾರು ಹಳ್ಳಿಗಳ ಆಗರ್ಭ ಶ್ರೀಮಂತರೇ ದಿಕ್ಕಾಪಾಲಾಗಿ ಹೋಗುತ್ತಾರೆ. ಅಂತಹದ್ದರಲ್ಲಿ ನನ್ನನ್ನೇ ಗದರಿಸಿ ಮಾತನಾಡುವಷ್ಟು ಸಖ್ಯನ ನಿನಗೆ? ಲೇ ಬಂಗಾರ, ಸುಮ್ಮನೆ ಬಾಯಿ ಮುಚ್ಕೊಂಡು ಬಿದ್ದಿದ್ರೆ ಸರಿ, ಇಲ್ಲ ತುರ್ತಾಗಿ ನಿನ್ನ ಜೀವಕ್ಕೆ ಅಂತ್ಯದರ್ಶನ ಮಾಡಿಸಬೇಕಾದೀತು. ಹುಷಾರ್ ಮಗನೇ.
ಅಯ್ಯೋ ದಣರ ಕಾಪಾಡಿ, ದಣರ ಕಾಪಾಡಿ, ಈ ಕಿರಾತಕ ನನ್ನ ಮಗನಿಂದ ಕಾಪಾಡಿ ದಣರ ಕಾಪಾಡಿ.
ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಟ್ಟಂತೆ ಅವನ ಮೇಲೆ ಯಾಕೋ ನಿನ್ನ ಪ್ರತಾಪ? ಈ ಕಲಿಯುಗದ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ಈ ಗಂಡುಗಲಿಯ ಜೊತೆ ರಣರಂಗದಲ್ಲಿ ಯುದ್ಧ ಮಾಡು. ಆ ಯುದ್ಧದಲ್ಲಿ ನೀನು ನನ್ನನ್ನು ಗೆಲ್ಲು. ಆಗ ನಾನೇ ಹೇಳುವೆ, ನೀನೊಬ್ಬ ಮಹಾನ್ ಗಂಡುಗಲಿ ಹೌದೋ ಇಲ್ಲವೆಂದು.
ನಾನು ಯುದ್ಧಕ್ಕೆಂದು ರಣರಂಗಕ್ಕಿಳಿದರೆ ಅದು ಯುದ್ಧವಲ್ಲ, ಬೇಟೆ. ಏಕೆಂದರೆ ನಾನೊಂದು ಸಿಂಹ, ಸಿಂಹ ರಾಶಿಯಲ್ಲಿ ಜನಿಸಿದ ರಾಜನರಸಿಂಹ. ಕಾಡಿನಲ್ಲಿ ಗರ್ಜಿಸಿದರೆ ಕಾಡಾನೆಗಳು ನಡಗಬೇಕು, ಈ ನಾಡಿನಲ್ಲಿ ಗರ್ಜಿಸಿದರೆ ಶತ್ರುಗಳ ಎದೆ ನಡಗಬೇಕು. ಲೇ ಸಮುದ್ರ, ಏ ಗಂಡುಗಲಿ, ನನ್ನ ಜೀವನದಲ್ಲಿ ನೀನು ಶತ್ರುವಾಗಲು ನಿಲ್ಲಲು ಬಂದರ ನಿನ್ನ ಪ್ರಾಣ ಪಕ್ಷಿಯನ್ನು ಗಗನದ ಎತ್ತರಕ್ಕೆ ಹಾರಿಸಿ ಯಮಲೋಕದ ಯಮಕಿಂಕರರಿಗೆ ಹಬ್ಬದೂಟ ಮಾಡಿಸುವ ನಿನ್ನ ಪಾಲಿನ ಯಮಕನ ನಾನು.
ಯಮ, ನೀನು ಯಮರಾಜನೇ. ನೀನು ಯಮರಾಜನಾದರೆ ನಿನ್ನ ಜೀವನದ ಬಾಳ ಪುಟದಲ್ಲಿ ಕುತಂತ್ರದ ನಾಟಕಾಡುವ ಕಲಿಯುಗದ ಶ್ರೀಕೃಷ್ಣ ಕಣೋ ಈ ಸಮುದ್ರ. ನಾನು ಒಂದು ಬಾರಿ ಇವನ ಸಾವು ಎಂದು ತೀರ್ಮಾನ ಮಾಡಿದರೆ ಸಾಕು, ಆ ಸಾವಿಗೂ ಭಯ ಹುಟ್ಟಿಸೋ ಹರಭಯಂಕರ ಕಣೋ ಈ ಕಲಿಯುಗದ ಕುಬೇರ.
ಹರಿಭಯಂಕರ, ಹರಿಭಯಂಕರ ರಣಧೀರ.
ನಾನೇ ರಣಧೀರನೆಂದು ಬರೀ ಬಾಯಿ ಮಾತಿನಲ್ಲಿ ಜಂಬ ಕೊಚ್ಚಿಕೊಂಡರೆ ಸಾಲದು ಕಣೋ ಬಚ್ಚ. ಗಂಡಸನ ಗಂಡಸ್ತನದ ವೀರ ಪೌರುಷ ತುಂಬಿ ತುಳುಕಾಡಬೇಕಾಗಿರುವುದು ರಕ್ತದ ನರನಾಡಿಗಳಲ್ಲಿ. ಸುಮ್ಮನೆ ಈ ಗಂಡುಗಲೆಯನ್ನು ಕೆಳಗೆ ನೀನಾಗಬೇಡ, ಹೆದರಿ ಪರಾರಿಯಾಗುವ ಹೇಳಿ.
ಏಡಿ ಸರ್ಕಾರವನ್ನೇ ಸಡಲಿಸಿ ಬ್ರಹ್ಮಾಂಡವನ್ನೇ ಭಸ್ಮ ಮಾಡಬೇಕೆಂದು ಕಂಕಣಬದ್ಧವಾಗಿ ನಿಂತಿರುವ ಈ ಸಿಂಹದ ಮರಿಯನ್ನು ಏಡಿ ಎಂದು ಬೊಗಳುವೆಯ? ಏ ಬ್ರಹ್ಮ, ನಿನಗೆ ಜೀವ ಸಮಾಧಿಯಾಗುವ ಕಾಲ ಹತ್ತಿರ ಬಂದಿದ ಮರಿ. ಅದಕ್ಕೆ ನೀನು ಈ ರೀತಿ ಅರಿಚಾಡುತ್ತಿರುವೆ.
ಸಡಾಧಿ
ಬಂದ ದಾರಿಗೆ ಸುಂಕವಿಲ್ಲವೆಂದು ಇಲ್ಲಿಂದ ಹೋದರೆ ಸರಿ, ಇಲ್ಲವಾದರೆ ಜೀವ ಸಮಾಧಿಯಾಗುವುದಂತೂ ಖಚಿತ.
ಸಮಾಧಿ. ಏ ಮಾಂತ್ರಿಕನ ಮಾಯನಾಟದ ಮಾಯಂದ್ರ ಜಾಲವನ್ನು ಬಲ್ಲವರಾರೂ ಇಲ್ಲ. ಕಾಲಚಕ್ರ ಉರುಳಿದಂತೆ, ಕಾಲಚಕ್ರ ಉರುಳಿದಂತೆ ಈ ರಾಜಾಧಿರಾಜನ ಹಟ್ಟಹಾಸದಲ್ಲಿಗೆ ನೀನು ಬಲಿಯಾಗಲೇಬೇಕು. ಆಗ ತೋರಿಸುವೆ, ಆಗ ತೋರಿಸುವೆ ಈ ಮಹಾಮಾಂತ್ರಿಕನ ಮಾಯನಾಟದ ಮಹೇಂದ್ರ ಜಾಲದ ಬಲ.
ಜಾಲದ ಬಲೆ ಬೀಸೋ ಬೇಟೆಗಾರ ನೀನಾದರೆ ನಿನ್ನ ಬಾಳೆಂಬ ಚದುರಂಗದ ಆಟದಲ್ಲಿ ಚದುರಂಗದ ಆಟವಾಡಿಸೋ ಚದುರಂಗದ ಚಾಣಕ್ಯ ಕಣೋ ಈ ಸಮುದ್ರ. ಏ ಬ್ರಹ್ಮ, ನೀನು ಇದೇ ರೀತಿಯಾಗಿ ನನ್ನೊಡನೆ ಆಟ ಸಾಧಿಸಿದರೆ ಸ್ಮಶಾನದಾರಿ ಸಂಪೂರ್ಣವಾಗಿ ಕಾದಿದೆ ನಿನ್ನ ಹೆಸರಿನ ಮೇಲೆ. ಹುಷಾರ್.
ಸ್ಮಶಾನದ ಹಾದಿ ಅದು ನನಗೆ. ಸಮುದ್ರ, ಆ ಸ್ಮಶಾನದ ಹಾದಿ ಕಾದಿರುವುದು ನನಗಲ್ಲ ಕಣೋ, ನಿನಗೆ. ಏ ಬ್ರಹ್ಮ, ಏ ಬ್ರಹ್ಮ, ಏ ಬ್ರಹ್ಮನ ರಸವತ್ತಾದ ದಾರಿಗೆ ಅಡ್ಡಿಯಾದ ನಿನ್ನ ಗತಿ ಅದು ಗತಿ. ಏ ಸಮುದ್ರ, ಇನ್ನು ಮುಂದೆಯೂ ನಿನ್ನನ್ನು ಹಾಗೆಯೇ ಬಿಟ್ಟರೆ ಈ ಕಲಿಯುಗವನ್ನಾಳುವ ಈ ಪಾಳ್ಯಗಾರನಿಗೆ ಅವಮಾನ ಕಣೋ. ಬಾರೋ ಬಾರೋ, ರಣರಂಗದಂತಿರುವ ಈ ರಂಗ ಸಜ್ಜಿಕೆಯಲ್ಲಿ ಯುದ್ಧ ಮಾಡಿ ನೋಡೋಣ. ಬಾರೋ.
ಕಾಲಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಿದರೆ ಬೆಚ್ಚುವುದು ಬಾನು, ಕೈ ಎತ್ತಿದರೆ ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುವಾಗ ನೀನು ಇನ್ಯಾವ ಲೆಕ್ಕ? ಏ ಬ್ರಹ್ಮ, ನನ್ನ ಗಂಡಸ್ತನಕ್ಕೆ ಸವಾಲಾಕಿ ಗೆದ್ದವರಾರಿಲ್ಲ ಕಣೋ. ಈ ಕರುನಾಡವೆಂಬ ಕರುನಾಡಿನಲ್ಲಿ ನೋಡೋ, ಇಂದು ಈ ಭೂಮಿಯಿಂದಲೇ ನಿನಗೆ ನಾಂದಿ. ಎಂದು ನನ್ನ ಇಬ್ಬರಲ್ಲಿ ರಣರಂಗದಲ್ಲಿ ಯುದ್ಧ ಮಾಡೋಣ. ನಮ್ಮಿಬ್ಬರಲ್ಲಿ ಯಾರು ಗೆಲ್ಲುತ್ತಾರೋ ಅವರೇ ಈ ಕರುನಾಡಿಗೆ ಚಕ್ರಾಧಿಪತಿ. ಬಾ ಹಿಂದೆ ನಿನಗೆ ಹಂತ.
ಬಾರೋ,
ಬಾರೋ ಬಾ
ಬಾರೋ.
ತೂ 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 ಬಿಟ್ರಿ ದಣ್ಯಾರ, ನೀವಿಬ್ರು ಈ ರೀತಿ ದೊಡ್ಡವರಾಗಿ ಕಿತ್ತಾಡಿದ್ರ ಅದ್ ಹೆಂಗಂತೀನ್ರಿ ದಣ್ಯಾರ. ನೀವ್ ಬಡದಾಡದ್ರಲ್ಲ ಅದೇನ್ ಸುಖ ಇಲ್ರಿ ದಣ್ಯಾರ. ನೀವಿಬ್ರು ಯಾರ್ಯಾರು ಕಡಿಮೆ ಇಲ್ಲ ನೋಡ್ರಿ. ನೀವಿಬ್ರು ಒಂದಾದ್ರೆ ಈ ಪ್ರಪಂಚಕ್ಕೆ ನೀವೇ ರಾಜ ಮಹಾರಾಜರಂಗ್ ಮೆರಿಬೋದ್ರಿ ದಣ್ಯಾರ. ನಿಮ್ಗೆ ಯಾರು ಈ ಊರಾಗ ಅಡ್ಡಿನೇ ಬರೋದಿಲ್ಲ ನೋಡ್ರಿ. ನೋಡ್ರಿ ಸಾಹೇಬ್ರ.
ಹೌದು, ಈ ಬಂಗಾರ ಹೇಳುವ ಮಾತಿನಲ್ಲಿ ಅರ್ಥವಿದೆ. ನಾನು ಈ ಸಮುದ್ರನ ಜೊತೆ ಸ್ನೇಹ ಬೆಳೆಸಲು ಒಪ್ಪಿಕೊಂಡರೆ ನಾನು ಕಂಡ ಕನಸುಗಳೆಲ್ಲ ಸುಗಮವಾಗಿ ನನಸುಗಳಾಗುತ್ತವೆ. ಹಾ ಸಮುದ್ರ, ಬಂಗಾರ ಹೇಳುವ ಐಡಿಯಾ ತುಂಬಾ ಚೆನ್ನಾಗಿದೆ. ನಾವಿಬ್ಬರು ಒಂದಾದರೆ ಪಂಚಭೂತಗಳೇ ನಮ್ಮ ಆಜ್ಞೆಯನ್ನು ಪಾಲಿಸುತ್ತವೆ. ಇದಕ್ಕೆ ನಿನ್ನ ಪ್ರತ್ಯುತ್ತರವೇನು?
ಆಯಿತು ಬ್ರಹ್ಮ, ಆಯಿತು. ನೋಡು, ಈ ಊರಿನಲ್ಲಿ ನೀನು ಮದ್ಯಪಾನ ಮಾರಾಟುವ ವ್ಯವಹಾರವನ್ನು ಮಾಡು. ಬಂದ ಹಣದಲ್ಲಿ ನಾವಿಬ್ಬರು ಶೇರು ಮಾಡಿಕೊಂಡರೆ ಆಯಿತು. ಓಕೆ?
ಓಕೆ. ಇದೇ ನಮ್ಮಿಬ್ಬರ ಸಂತೋಷದ ಸ್ನೇಹಕೂಟದ ಸಂಭ್ರಮದಲ್ಲಿ ಒಂದು ಪಾರ್ಟಿ ಮಾಡೋಣವೇ ಗೆಳೆಯ.
ತಪಾಸ್.
Thank you.